ಮಾತನಾಡಿದ ತಮಿಳು ಭಾಷೆ ನಟ ಕಮಲ್ ಹಾಸನ್ಗೆ ಕರ್ನಾಟಕ ರಕ್ಷಣಾ ವೇದಿಕೆಗೆ ಕರ್ನಾಟಕ ರಕ್ಷಣಾ ವೇದಿಕೆ ಹೋರಾಟಕ್ಕೆ ಸಮರ ಸಿಂಹಾ ಟಿ ಎ ನಾರಾಯಣ ಗೌಡ್ಗೆ ಕನ್ನಡ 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 ಮನೆಗೊಬ್ಬರ ಮನೆಗೊಬ್ಬ ಓಬವ್ವಾ ನೇ ಹಕ್ಕು ಬದ್ಧ ಅಮರವರ್ಗು ಶ್ರೇಷ್ಠ ನೇ ಹಕ್ಕು ಬದ್ಧ ಅಮರೂ ಶ್ರೇಷ್ಠ ಅನ್ನೇವರ್ಗೆ ಹೋರಾಟ ಎಲ್ಲೋರ್ಗೆ ಹೋರಾಟ ಎಲ್ಲೋರ್ಗೆ ಹೋರಾಟ ಎಲ್ಲೋರ್ಗೆ ಹೋರಾಟ ಕರ್ನಾಟಕ ರಕ್ಷಣಾ ವೇದಿಕೆಗೆ ಕನ್ನಡಿಗರನ್ನ ಕನ್ನಡವನ್ನ ಅವಮಾನಿಸುವಂತ ಕೆಂಗನಿಗೆ ಗುರಿ ಆಗ್ತಾ ಇದಾರೆ ಅಂತ ಹೇಳ್ಬೇಕಾಗತ್ತೆ ಯಾಕಂದ್ರೆ ಏನೋ ಇತಿಹಾಸ ಗೊತ್ತಿಲ್ಲ ಸುಮಾರು ಮೂರ್ನಾಲ್ಕು ವರ್ಷ ಮೂರ್ನಾಕ್ ಸಾವಿರ ವರ್ಷಗಳ ಇತಿಹಾಸ ಇರುವಂತಹ ಕನ್ನಡದ ಭಾಷೆಗೆ ತಮಿಳಿನಿಂದ ಹುಟ್ಟಿರುವಂತಹ ಕನ್ನಡ ಭಾಷೆ ಅಂತಂದ್ರೆ ಏನು ಉದ್ದಟನದ ಹೇಳಿಕೆಯನ್ನ ಕೊಟ್ಟಿದ್ದಾರೆ ಅದನ್ನ ವಿರೋಧಿಸಿ ಕರ್ನಾಟಕ ರಕ್ಷಣಾ ವೇದಿಕೆ ಬೆಳಗಾವಿ ಜಿಲ್ಲಾ ಘಟಕದ ವತಿಯಿಂದ ಇವತ್ತು ಕಮಲ್ ಹಾಸನ್ ಅವರ ವಿರುದ್ಧ ಪ್ರತಿಭಟನೆ ಮಾಡೋದ ಮುಖಾಂತರ ಅವರ ಭಾವಚಿತ್ರಕ್ಕೆ ಬೆಂಕಿ ಹಚ್ಚುವಂತ ಕೆಲಸ ಮಾಡ್ತಾ ತಕ್ಷಣವೇ ಅವರು ಈ ಕಡೀ ಕನ್ನಡಿಗರ ಕ್ಷಮೆಯಾಚನೆಯನ್ನು ಮಾಡಬೇಕು ಏನೋ ಈ ಒಂದು ಪದವನ್ನು ಬಳಸಿದ್ದಾರೆ ಆ ಮಾತನ್ನು ಅವರು ಹಿಂತ್ ತಗೊಳ್ಬೇಕು ಇಲ್ಲ ಅಂತಂದರೆ ಮುಂದಿನ ದಿನಮಾನಗಳಲ್ಲಿ ಕರ್ನಾಟಕದೊಳಗಡೆ ಯಾವುದೇ ಕಮಲ್ ಹಾಸನ ಚಲನಚಿತ್ರ ನಾವು ಬಿಡೋಕ್ಕೆ ಅವಕಾಶ ಮಾಡಿಕೊಡುವುದಿಲ್ಲ ಎಲ್ಲಿವರೆಗೂ ಅವರು ಕ್ಷಮೆಯನ್ನು ಆಚಿಸೋದಿಲ್ಲೋ ಎಲ್ಲಿವರೆಗೂ ಅವ್ರ ಮಾತನ್ನು ಹಿಂದ್ ತಕ್ಕೋದಿಲ್ಲೋ ಅಲ್ಲಿವರೆಗೂ ನಮ್ಮ ಹೋರಾಟ ನಿರಂತರವಾಗಿರ್ತದೆ ಹಾಗಾಗಿ ಇನ್ನು ತಕ್ಷಣವೇ ಕಮಲ್ ಹಾಸನ್ ಅವರು ಇದನ್ನ ಎಚ್ಚೆತ್ಕೊಂಡು ಮಾಡಿರುವಂತ ತಪ್ಪಿಗೆ ತಪ್ಪ ಕೇಳ್ಬೇಕು ಅಂತ ಹೇಳಿ ಒತ್ತಾಯನ ಮಾಡ್ತಾ ಇದೀವಿ ಅವ್ರೆಲ್ಲಾ ಚಲನಚಿತ್ರಗಳನ್ನ ಕರ್ನಾಟಕದೊಳಗ ಬಿಳ್ಕೊಟ್ಟು ನಾವೆಲ್ಲಾ ಕೂಡ ನೋಡ್ತೀವಿ ಆ ಒಂದು ಕಾರಣಕ್ಕಾಗಿ ಅವರು ಪದೇ ಪದೇ ನಮ್ಮ ಮೇಲೆ ಸವಾರಿಯನ್ನ ಮಾಡ್ತಾ ಇದ್ದಾರ ಪದೇ ಪದೇ ಕನ್ನಡಿಗರ ಬಗ್ಗೆ ಏನಾದರೂ ಮಾತಾಡಿದ್ರೆ ಎಲ್ಲೋ ತಮಿಳ್ನಾಡದಲ್ಲೋ ಅವ್ರ ಆ ಭಾಗಗಳಲ್ಲಿ ನಾವೊಂದು ದೊಡ್ಡ ಪ್ರಚಾರಕರಾಗ್ತೀವಿ ದೊಡ್ಡ ಸ್ಟಾರ್ಗಳಾಗ್ತೀವಿ ಅಂತ ಹೇಳಿ ತಿಳ್ಕೊಂಡಿದಾರ ಹಾಗಾಗಿ ಇನ್ ಮುಂದೆ ಇಷ್ಟು ದಿವಸ ಏನೋ ಆಗಿದ್ದು ಇನ್ ಮುಂದೆ ಅವಕಾಶ ಕೊಡೋದಿಲ್ಲ ಅದಕ್ಕೆ ಕಮಲ್ ಹಾಸನ್ ಅವರು ಆ ತಮಿಳನಾ ಚಲನಚಿತ್ರ ಎಲ್ಲರೂ ಕೂಡ ಎಚ್ಚೆತ್ಕೊಂಡು ಮಾಡಿರುವಂತ ತಪ್ಪಿಗೆ ತಕ್ಷಣವೇ ಅದನ್ನ ಹಿಂಪಡಿಬೇಕು ಅಂತ ಹೇಳಿ ನಾವು ಒತ್ತಾಯ ಮಾಡ್ತಾ ಇಲ್ಲ ಕ್ಷಮೆಕ್ಕೆ ರಿಲೀಸ್ ಮಾಡಕ್ಕೆ ಬಿಡಂಗಿಲ್ಲ ರಾಜ್ಯಂತ ಯಾವುದೇ ಕಾರಣಕ್ಕೂ ಅವರ ಚಲನಚಿತ್ರಗಳನ್ನ ನಾವು ಬಿಡುಗಡೆ ಮಾಡಕ್ಕೆ ಕರ್ನಾಟಕ ರಕ್ಷಣಾ ವೇದಿಕೆ ಅಂತೂ ಕೊಡುವುದಿಲ್ಲ